ಸರ್ಸ್ಕಾರ ತಮ್ಮ ಹೆಸರು ತಮ್ಮ ಸ್ಥಳ ಇಲ್ಲಿ ಬೆಂಗಳೂರು ವಾಸವಾಗಿದ್ದೀರಿ ಹೌದು ಅಮ್ಮ ತಮ್ಮ ಹೆಸರು ಕುಸುಮಾ ಕುಸುಮಾ ತಮ್ಮ ಮಗಳ ಹೆಸರು ಈ ನಿಮ್ಮ ಮಗಳು ಸಂಗೀತ ಕಾರ್ಯಕ್ರಮವನ್ನು ಹಾಡಿದ್ದಾರೆ ಬಹಳ ಕೇಳಿ ಸಂತೋಷವಾಯ್ತಮ್ಮ ದೇವರು ಆಶೀರ್ವಾದ ಮಾಡಿ ಚೆನ್ನಾಗಿ ಹೀಗೆ ಒಳ್ಳೆ ವಿದ್ಯೆ ಕಲಸಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವಮ್ಮ ನಿಮಗೆ ಶಕ್ತಿ ಕೊಡಲಿ ದೇವರು ಧನ್ಯವಾದಗಳಮ್ಮ ನಿನ್ನ ಹೆಸರೇನಮ್ಮ ಎಷ್ಟನೇ ಕ್ಲಾಸು ಯಾವ ಊರಮ್ಮ ಇವಾಗ ಹಾಡು ಯಾವ್ದು ಹೇಳ್ತೀಯಮ್ಮ ನಿಗಮ ನಿಗಮ ಅಂತ ತ್ಯಾಗರಾಜರ ಕೀರ್ತನೆ ಹಾಡಮ್ಮ

Nagaraja daruda Shri Narayana Narayana Shri Mallarayana Narayana Shri padina na chitta

വർണ മനോഹര രാജരുട്രീനാരായണ നാരായ ശ്രീമല്ലാരായണ നാരായ ശ്രീമല്ലാരായണ വിവിധ നിർബല ബോല മടലരുന്നു भवसागरमुला नडबड चेतुरा विविध निर्बल् दूला वडलरो भवसागर कनल्लो भवसागरमुला नडबड चेतुरा विविधेन्द्रबल श्री तिरुवेकटाद्रीशित चोर श्रीनारायण

ಸತ್ಯ ಸತ್ಯನಾರಾಯಣ ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ಶೇರ್ ಲೈಕ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು